ರಾಜ್ಯ ಬಿಜೆಪಿಯಲ್ಲಿ ಮತ್ತೊಂದು ಭಿನ್ನರಾಗ ಶುರುವಾಗಿದೆ. ಸತೀಶ್ ಮಣಿಸಲು ರಾಮುಲುಗೆ ಡಿಕೆ ಗಾಳ ಹಾಕಿದ್ದಾರೆ ಅಂತ ಜನಾರ್ದನ ರೆಡ್ಡಿ ಬಾಂಬ್ ಸಿಡಿಸಿದ್ದಾರೆ. ಈ ಮೂಲಕ ರಾಮುಲು ರೆಡ್ಡಿ ನಡುವಿನ ಸಮರಕ್ಕೆ ರಣರೋಚಕ ತಿರುವು ಸಿಗ್ತಾ ಇದೆ.
ಸತೀಶ್ ಮಣಿಸಲು ರಾಮುಲುಗೆ ಡಿಕೆ ಗಾಳ, ರೆಡ್ಡಿ ಬಾಂಬ್. ರಾಮುಲು ರೆಡ್ಡಿ ನಡುವಿನ ಸಮರಕ್ಕೆ ರಣರೋಚಕ ತಿರುವು. ರಾಮುಲು ರೊಚ್ಚಿಗೆದ್ದಿದ್ದಾರೆ, ರೆಡ್ಡಿ ರಾಂಗ್ ಆಗಿದ್ದಾರೆ. ಆಪ್ತ ಮಿತ್ರರಂತಿದ್ದ ಇಬ್ಬರ ನಡುವೆ ಇದೀಗ ವಾಗ್ಯುದ್ಧ ಶುರುವಾಗಿದೆ. ಸಂಡೂರು ಸೋಲಿನ ವಿಚಾರವಾಗಿ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಮಾಡಿದ ಆರೋಪ ರಾಮುಲುರನ್ನ ಕೆರಳಿಸಿದೆ. ರಾಧಾ ಮೋಹನ್ ದಾಸ್ ಅವರಿಗೆ ಕಿವಿ ಚುಚ್ಚಿದ್ದೇ ಜನಾರ್ದನ ರೆಡ್ಡಿ ಅನ್ನೋದು ರಾಮುಲು ಆರೋಪ.
ಅಲ್ಲ, ಜನಾರ್ದನ್ ರೆಡ್ಡಿ ಅವ್ರು ಗೌರವದಿಂದ ನಡ್ಕೋಬೇಕಾಯ್ತು. ಇವತ್ತು ಅವ್ರು ಅಗ್ರವಾಲ್ ಅವ್ರು ಮಾತಾಡ್ತಾ ಇದ್ರ ಅಂದ್ರಿಗಿನ ಅವ್ರು ಜನಾರ್ದನ್ ರೆಡ್ಡಿ ಅವ್ರು ಹೇಳ್ಕೊಳ್ಳಿದ್ರೆ ಮಾತಾಡ್ತಾರ. ಅಲ್ಲ, ಬಿಡ್ತೀನಿ ಅಂದೇಳಿ ಹೇಳಿದೀನಿ ನಾನು, ಯಾಕಂದ್ರೆ ಸಂಕಟ ಆಗಿತ್ತು ಹೇಳಿದೀನಿ ರೀ. ನಾನು ಹಂಗ ಪಾರ್ಟಿ ಬಿಡಲೇಬೇಕು ಅನ್ನಂತ ಪರಿಸ್ಥಿತಿ ಬಂದಂತ ಟೈಮಲ್ಲಿ ಎಲ್ಲರಿಗೂ ಹೋಗಿ ಹೇಳಿ ಬರ್ತೇನೆ ರೀ. ಹಂಗೆ ನಾನು ಹಂಗೆ ಬಿಡೋನಲ್ಲ.
ರಾಮುಲು ಮಾತಿಗೆ ಜನಾರ್ದನ ರೆಡ್ಡಿ ತಿರುಗೇಟು ಕೊಟ್ಟಿದ್ದಾರೆ. ರಾಮುಲು ವಿರುದ್ಧ ರೆಡ್ಡಿ ಬೆಂಕಿಯನ್ನೇ ಉಗುಳಿದ್ದಾರೆ. ರಾಮುಲು ಬಾಯಲ್ಲಿ ಬಂದ ಪಕ್ಷ ಬಿಡುವ ಮಾತಿಗೂ ಡಿಸಿಎಂ ಡಿಕೆಗೂ ಜನಾರ್ದನ ರೆಡ್ಡಿ ಲಿಂಕ್ ಕೊಟ್ಟಿದ್ದಾರೆ.
ಅಂದ್ರೆ ಏನು, ಡಿ.ಕೆ. ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ ಅವರನ್ನು ಮಣಿಸೋದಕ್ಕೆ ಶ್ರೀರಾಮುಲನ್ನ ಹೇಗಾದ್ರೂ ತಗೋಬೇಕು ಅಂತ ಹೇಳಿ ಶ್ರೀರಾಮುಲಿಗೆ ಇಲ್ಲಿ ಇರೋ ವಾತಾವರಣ ನೋಡಿಕೊಂಡು ಇದೆಲ್ಲ ಕೂಡ ನಾನೇ ಟಿವಿಗಳಲ್ಲಿ ನೋಡ್ತಾ ಇರೋದು.
ಕಾಂಗ್ರೆಸ್ನಲ್ಲಿ ಈಗಾಗಲೇ ಸತೀಶ್ ಮತ್ತು ಡಿಸಿಎಂ ಡಿಕೆ ಮಧ್ಯೆ ಜಟಾಪಟಿ ನಡೀತಿದೆ. ಹೀಗಿರುವಾಗಲೇ ಜನಾರ್ದನ ರೆಡ್ಡಿ ಹೊಸ ಬಾಂಬ್ ಹಾಕಿದ್ದಾರೆ. ಸತೀಶ್ ಜಾರಕಿಹೊಳಿಯನ್ನ ಮಣಿಸಲು ಡಿಕೆ ಪ್ಲಾನ್ ಮಾಡಿದ್ದಾರೆ. ರಾಮುಲುರನ್ನ ಕಾಂಗ್ರೆಸ್ಗೆ ಕರೆದುಕೊಳ್ಬೇಕು ಅಂತ ಮಾತಾಡ್ತಿದ್ದಾರೆ ಅಂತ ಟ್ವಿಸ್ಟ್ ಕೊಟ್ಟಿದ್ದಾರೆ.
ಏನು, ಡಿ.ಕೆ. ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ ಅವ್ರನ್ನ ಮಣಿಸೋದಕ್ಕೆ ಯಾರಾದರೂ ಒಬ್ಬರು ಬೇಕು ಅಂತೇಳಿ, ಅದು ಶ್ರೀರಾಮುಲನ್ನ ಹೇಗಾದರೂ ತಗೋಬೇಕು ಅಂತೇಳಿ ಶ್ರೀರಾಮುಲಿಗೆ ಇಲ್ಲಿ ಇರೋ ವಾತಾವರಣ ನೋಡಿಕೊಂಡು ಇದೆಲ್ಲ ಕೂಡ ನಾನೇ ಟಿವಿಗಳಲ್ಲಿ ನೋಡ್ತಾ ಇರೋದು. ನೀವು ಇರಬೇಕಾ ಬಿಡಬೇಕಾ ಅದು ನಿನಗೆ ಮತ್ತು ಪಕ್ಷಕ್ಕೆ ಬಿಟ್ಟಿತ್ತು. ನಿನ್ನ ಮನಸ್ಸಿಗೆ ಏನು ತೋಚುತ್ತೆ, ಏನು ಅನ್ನುತ್ತೆ, ಇರಬೇಕಾ ಅಥವಾ ಕಾಂಗ್ರೆಸ್ಗೆ ಹೋಗ್ತೀರಾ, ಇನ್ನೊಂದಕ್ಕೆ ಹೋಗ್ತೀರಾ, ಇನ್ನೊಂದು ಯಾವ ವಿಚಾರ ಏನನ್ನೋದು ಅದು ನಿನಗೆ ಬಿಟ್ಟಿತ್ತು.
ಆದರೆ ಡಿಕೆ ಗಾಳ ಹಾಕಿದ್ದಾರೆ ಅನ್ನೋ ರೆಡ್ಡಿ ಹೇಳಿಕೆಗೆ ರಾಮುಲು ತಿರುಗೇಟು ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರನ್ನ ಮಟ್ಟ ಹಾಕೋದಕ್ಕೆ ನಾನ್ಯಾರು ಅಂತ ಕಿಡಿಕಾರಿದ್ದಾರೆ.
ಅವ್ರು ಊಹೆ ಇರ್ಬೋದು, ಯಾವುದು ಜನಾರ್ದನ್ ರೆಡ್ಡಿ ಅವರು ಊಹೆ ಅಂದ್ರೆ, ಊಹೆ ಅಂದ್ರೆಗಿನ ಅವ್ರನ್ನ ಮಟ್ಟಾಕಕ್ಕ ನಾನು ಸತೀಶ್ ಅವ್ರನ್ನ ಮಟ್ಟಾಕಕ್ಕ ನಾನ್ಯಾರಣ್ಣ, ನಾನ್ಯಾರು? ಸತೀಶ್ ಅವ್ರ ಮಟ್ಟಕ್ಕೆ ಅವ್ರ ಪಾರ್ಟಿಯಲ್ಲಿ ಅವ್ರು ದೊಡ್ಡವರು, ನನ್ನ ಪಾರ್ಟಿಯಲ್ಲಿ ನಾನು ದೊಡ್ಡವನಣ್ಣ. ನಾನು ಅವ್ರ ಮಟ್ಟಾಕಕ್ಕ ನಾನೇ ಅವನು.
ಇನ್ನು ಜನಾರ್ದನ ರೆಡ್ಡಿ ಮಾತೆ ಸುಳ್ಳು ಅಂದಿರೋ ಡಿಸಿಎಂ ಡಿಕೆ ಬಹುಶಃ ಅವರೇ ರಾಮುಲು ಅವರನ್ನ ನಮ್ಮ ಪಕ್ಷಕ್ಕೆ ಕಳಿಸೋಕೆ ಮುಂದಾಗಿರಬೇಕು ಅಂತ ಟಾಂಗ್ ಕೊಟ್ಟಿದ್ದಾರೆ.
ನನ್ನ ಯಾರು ಭೇಟಿ ಮಾಡಿಲ್ಲ, ಸುಳ್ಳು. ಅವರ ಇಂಟರ್ನಲ್ ಪಾರ್ಟಿ ಪ್ರಾಬ್ಲಮೇ ಹೊರತು ನನಗೂ ಅದಕ್ಕೂ ಸಂಬಂಧ ಇಲ್ಲ. ನನ್ನ ಹತ್ರ ಪಾಪ ಅವ್ರು ಯಾರು ಭೇಟಿನೂ ಮಾಡಿಲ್ಲ. ಅವರ ಇಂಟರ್ನಲ್ ಜಗಳ ಏನೇನೋ ಅವರೇ ಬಹುಶಃ ಪಾರ್ಟಿ ಕಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ಬೋದು.
ಇನ್ನು ರಾಮುಲು ಕಾಂಗ್ರೆಸ್ ಸೇರೋ ಮಾತನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ತಳ್ಳಿ ಹಾಕಿದ್ದಾರೆ.
ನಿಜಕ್ಕೂ ನಮಗೆ ನೋವಾಗಿದೆ, ಪ್ರಶ್ನೆನೇ ಇಲ್ಲ. ಆದರೆ ಇದೆಲ್ಲನೂ ಕೂಡ ಸರಿ ಹೋಗ್ತದೆ. ನಾನು ಶ್ರೀರಾಮುಲು ಜೊತೆ ಮಾತಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ. ಜೊತೆ ಕೂತ್ ಮಾತಾಡಿ ಇದನ್ನು ಸರಿ ಮಾಡ್ತೀನಿ. ಈಗ ಜನಾರ್ದನ್ ರೆಡ್ಡಿ ಜೊತೆ ಮಾತಾಡ್ತೀನಿ.
ಇದೇ ಬಿಸಿಯಲ್ಲಿ ರಾಮುಲು ಹೊಸ ದಾಳ ಉರುಳಿಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ಆಕಾಂಕ್ಷಿ ಅಂದಿದ್ದಾರೆ.
ಸಣ್ಣ ಸಣ್ಣವರೆಲ್ಲ ರಾಜ್ಯಾಧ್ಯಕ್ಷರಾಗ್ತಾರಂತೇಳಿ ಭಾಳ ಡಿಮ್ಯಾಂಡ್ ಜಾಸ್ತಿ ಆಗ್ಯಾವ ನೋಡ್ರಿ. ಅದಕ್ಕೋಸ್ಕರ ಈ ಥರ ವೋಟಿಂಗ್ ಮಾಡ್ಯಾರ ನೋಡ್ರಿ. ಮತ್ತೆ ಏನೊಂದು ಮಾಡ್ಬೇಕಂತ ನಾನು ಕೂಡ ಅಧ್ಯಕ್ಷ ಆಗ್ಬೇಕನ್ನಂತಂದು.
ಈ ಮಧ್ಯೆ ಮುನಿಸ್ಕೊಂಡಿರೋ ರಾಮುಲುರನ್ನ ತಣ್ಣಗೆ ಮಾಡೋಕೆ ಖುದ್ದು ನಡ್ಡಾ ಅವರೇ ಕರೆ ಮಾಡಿ ದೆಹಲಿಗೆ ಬನ್ನಿ ಮಾತನಾಡೋಣ ಅಂದಿದ್ದಾರೆ. ನಡ್ಡಾ ಮಾತಿಗೆ ರಾಮುಲು ಓಕೆ ಅಂದಿದ್ದಾರೆ.
नहीं सर, कभी गुस्सा तो कभी नहीं करेंगे सर आप।
ಸಿದ್ದು.
हाँ सर, हाँ सर, हाँ सर, हाँ सर, हाँ सर, मैं भी दिल्ली आ जाता हूँ सर, आपको आपसे मिलता हूँ सर। नहीं, मैं नेक्स्ट वीक आ जाता हूँ सर। नहीं श्योर सर, पार्टी के साथ ही है तो बोल को मैं स्टेटमेंट कर देता हूँ सर। हाँ हाँ सर, हाँ सर, सर बाद में आपको मैं क्लैरिटी से जो कुछ भी है आपको बताता हूँ सर। बाद में जो कुछ भी आप बोलते हैं मैं सुनता हूँ sir. Sir okay, thank you sir.
Ramulu ಮುನಿಸಿನ ಲಾಭಕ್ಕೆ ಮುಂದಾದ್ರ ರೆಬೆಲ್ಸ್. ಇತ್ತ ರೆಡ್ಡಿ ರಾಮುಲು ಜಟಾಪಟಿ ನಡುವೆ ರೆಬೆಲ್ಸ್ ಆಕ್ಟಿವ್ ಆಗಿದ್ದಾರೆ. ಮಾಜಿ ಸಚಿವ ಕುಮಾರ್ ಬಂಗಾರಪ್ಪರ ಸದಾಶಿವನಗರದ ನಿವಾಸದಲ್ಲಿ ಯತ್ನಾಳ್ ಟೀಮ್ನಲ್ಲಿ ಗುರುತಿಸಿಕೊಂಡವರು ಸಭೆ ನಡೆಸಿದರು. ಸಭೆಯಲ್ಲಿ ರಾಮುಲು ಅಸಮಾಧಾನದ ಬಗ್ಗೆನೇ ಚರ್ಚೆ ನಡೆಯಿತು. ನಮ್ಮ ತಂಡದ ಜೊತೆ ರಾಮುಲು ಕೈ ಜೋಡಿಸಬಹುದು ಅನ್ನೋ ನಿರೀಕ್ಷೆಯಲ್ಲಿ ಚರ್ಚೆ ನಡೆಸಿದ್ದಾರೆ. ಏನೇ ಹೇಳಿ, ಈಗಾಗಲೇ ಬಣ ರಾಜಕೀಯದಿಂದ ಬೆಂದಿದ್ದ ಬಿಜೆಪಿಗೆ ರಾಮುಲು ಮತ್ತು ರೆಡ್ಡಿ ನಡುವಿನ ಮಾತಿನ ಕಾಳಗ ಮತ್ತಷ್ಟು ಕಿಡಿ ಹೊತ್ತಿಸಿದೆ. Bureau report, TV9.